ನಿಮ್ ಪ್ರಾಬ್ಲಮ್ಮು
ಮೇಡಮ್ ಮೇಡಮ್
ಬ್ರೋ, ನಮ್ ನಮ್ಗೆ ಹೇಳ್ದೆ ಹೋಗಿದ್ದೀರ, ತುಂಬಾ
ಪಾಪ.
ಮೇಡಮ್
ಮೋಸ ಬ್ರೋ.
ಎಲ್ಲಿಗೆ?
ಎಲ್ಲೋಗಿದ್ರಿ ಬ್ರೋ ಲಾಸ್ಟ್ ಟೈಮ್?
ಮೇಡಮ್ ಈಗ ವರ್ತೂರಿಗೆ ಕಾಲ್ ಮಾಡಿದ್ರ ಮೇಡಮ್? ಎಲ್ಲ ಹಂಗ ಅಂತಿದಾರೆ, ಹಂಗಾಗಿ ವರ್ತೂರ್ ಏನಾರ ಕಾಲ್.
ಯಾರು ಯಾರು ನೀವೆಲ್ಲ ಯಾರು ನಂಗೆ ಗೊತ್ತಿಲ್ಲ ಅಲ್ಲ.
ವರ್ತೂರ್ ಸಂತೋಷ್ ಮೇಡಮ್.
ವರ್ತೂರ್ ಸಂತೋಷ್ ಅವ್ರವರು ಅವರೆಲ್ಲೋ ಫಂಕ್ಷನ್ ಅಲ್ಲಿ ಇರ್ತಾರೆ.
ಅಲ್ಲ ಮೇಡಮ್, ಫಂಕ್ಷನ್ ಇರ್ತದೆ, ಕಾಲ್ ಹೋಗುತ್ತಲ್ಲ ಅಂದ್ರೆ ಮೊಬೈಲ್.
ಕಾಲು ಯಾರಿಗೆ ಹೋಗುತ್ತೆ?
ವರ್ತೂರ್ ಸಂತೋಷ್ ಫ್ರೆಂಡ್ ಅಲ್ಲ ಮೇಡಮ್ ನಿಮ್ಗೆ, ಅಂದ್ರೆ ಇಲ್ಲಿಗೆ ಬಂದಿದ್ರಲ್ಲ ಇವೆಂಟ್ಗೆ,
ಯಾಕೆ? ಫ್ರೆಂಡು ಫ್ರೆಂಡು ಹ್ಞೂ ಫ್ರೆಂಡು
ನೀತು ಅವರು ಟಾಟಾ ಶಾಪ್ ಬಂದಿದ್ದೀರಲ್ಲ, ಹಂಗ ಕಾಲ್
ಹೌದು. ಅವ್ರು ಆ ಥರ ಯಾವುದು ಶೋರೂಮ್ ಓಪನ್ ಮಾಡ್ಲಿಲ್ವಲ್ಲ.
ಈಗ್ಲೇ ಅಲ್ಲ, ನೀವು ಬಂದಿದ್ದೀರಲ್ಲ, ಹಂಗ ಕಾಲ್ ಮಾಡಿದ್ರ ಅಂತ ಅಂದ್ಬಿಟ್ಟು.
ನಾನ್ ಇಲ್ಲಿ ಬರೋದಕ್ಕೂ ನಾನ್ ವರ್ತೂರವ್ರಿಗೆ ಕಾಲ್ ಮಾಡೋದಕ್ಕೂ ಏನ್ ಸಂಬಂಧ?
ನೀತು ಅವ್ರು ಕಾಲ್ ಮಾಡಿರ್ತಾರಲ್ಲ ಮೇಡಮ್, ಬನ್ನಿ ಅಂತ ಇನ್ವೈಟ್ ಮಾಡಿ.
ಬರ್ತೀರಾ?
ನೀತುನ್ ಕೇಳ್ಬೇಕು ನೀವು, ನನ್ನನ್ ಕೇಳಿದ್ರೆ ಹೆಂಗೆ?
ಕಂಟೆಂಟ್ ಇರೋದೇ ಇಲ್ಲಿ ಮೇಡಮ್.
ಅಂದ್ರೆ ನಾನ್ ವರ್ತೂರು ಕಾಲ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮಗ್ ಕಮ್ಮನ್ ಕಂಟೆಂಟ್ ಸಿಗೋದು ಇಂಪಾರ್ಟೆಂಟು. ನಾವು ಸಿರಿ ಮ್ಯಾಮು, ಅನಿ, ಅವಿನಾಶ್ ಶೆಟ್ಟಿ, ನಾಲ್ಕು ಜನ ಅಲ್ಲಿ ಅಲ್ಲಿ ವರ್ತೂರವರ ಫ್ರೆಂಡ್ ಫಾರ್ಮ್ ಹೌಸ್ ಅಲ್ಲಿ ಹೋಗಿದ್ವಿ ನಾವು.
ಓಕೆ, ಅಲ್ಲಿ ಫಾರ್ಮ್.
ಏನ್
ಅವ್ರೇನೋ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ಗೆ ಬರಕ್ಕೆ ಹೇಳಿದ್ರು.
ಓಕೆ,
ಅದಕ್ಕೆ ನಾವು ಗುಡ್ ಬಾಯ್ ಗುಡ್ ಗರ್ಲ್ಸ್ ಥರ ಎಲ್ಲರೂ ಹೋಗಿದ್ವಿ ಊಟ ಮಾಡ್ಕೊಂಬರೋಕ್ಕೆ. ಚೆನ್ನಾಗಿ ನಾನ್ ವೆಜ್ ಕೊಟ್ಟರು, ನಾನ್ ವೆಜ್ ಊಟ ಮಾಡ್ಕೊಂಡು ಬಂದೆ ನಾನು ಅಷ್ಟೆ.
ಏನೇನು ತಿಂದ್ರಿ ಮೇಡಮ್?
ಪಕ್ಷಿ ಪಕ್ಷಿ ನನ್ನ ನನ್ನ ರಿಂಗದ ಒಳಗಡೆ ಸ್ಟೋನ್ನ ತಿನ್ಕೊಂಡ್ಬಿಡ್ತು.
ಹಿಂದೆ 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 ಹಿಂದೆ.
ಅದನ್ನ ಅದು ಅದೊಂದು ಇವಾಗ ರೀಸೆಂಟಾಗಿ ಯಾವುದೋ ಒಂದು Video ಬಂತದು, ಅದ್ರಲ್ಲಿದೆ.
ಹ್ಞೂ,
ಅದು ಹಿಂಗೆ ಹಿಂಗೆ ತಿನ್ಕೊಂಡ್ಬಿಡ್ತು ಅದ್ರ ಸ್ಟೋನ್ನ. ಅದು ಚೆನ್ನಾಗಿದ್ರೆ ಸರಿ, ನನ್ನ ಅದು ಚೆನ್ನಾಗಿದ್ರೆ ಅದನ್ನೇ ಹೇಳ್ತಾ ಇದ್ದೀನಿ, ಅದು ಚೆನ್ನಾಗಿದ್ರೆ ಸರಿ.
ಬದುಕಿದ್ಯಾ ಮೇಡಮ್?
ಡೈಮಂಡ್ ತಿಂದರೆ ಏನಾದರೂ ಆಗುತ್ತೆ, ನಾರ್ಮಲ್ ಸ್ಟೋನ್ ಎಲ್ಲ ಏನಾಗಲ್ಲ.
ಹಾಂ,
ಅದು ಚೆನ್ನಾಗಿತ್ತು ಪಕ್ಷಿ. Like it's not just birds, ಅಲ್ಲಿ ಅಲ್ಲಿ ಮೊಲ ಇತ್ತು, ಡಿಫ್ರೆಂಟ್ ಟೈಪ್ ಆಫ್ ಕೋಳಿಗಳಿತ್ತು, ಆ ಥರದ್ದೆಲ್ಲ ಏನೇನೋ ಸಾಕಿದ್ದಾರೆ, ಚೆನ್ನಾಗಿ ಸಾಕಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿ ನಾನು, ಸಿರಿ ಮ್ಯಾಮು, ಅವರ ಅಕ್ಕನ ಮಗಳು ಹನಿ, ಅವಿ ಅವರು ಎಲ್ಲರೂ ಹೋಗಿದ್ವಿ,
ಇಷ್ಟ ಆಯ್ತಾ ಅವಿ?
ನಮ್ ವರ್ತೂರವ್ರ ಫಾರ್ಮ್ ಹೌಸ್ ಹೋಗ್ಲಿಲ್ವಾ?
ಚೆನ್ನಾಗಿತ್ತು. ವರ್ತೂರವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ ಬ್ರೋ, ಅದಕ್ಕೆ ಹೋಗಿಲ್ಲ.
ಕರೀಲಿಲ್ವಾ? ಇನ್ವೈಟ್ ಮಾಡ್ಲಿಲ್ವಾ ವರ್ತೂರವ್ರು? ಏನೋ ಒಂದ್ ಏನೋ ಏನೋ
ಸದ್ಯದಲ್ಲೇ
ಏನ್ ಮಾಡೋಣ ಹೇಳಿ? ಇಲ್ಲ ಇಲ್ಲ, ನೀವು ಅವ್ರಿಗೆ ಕೇಳ್ಬಿಟ್ಟು ಯಾಕೆ ಕರೀಲಿಲ್ಲ ಅಂತ ಕೇಳ್ತೀರಾ. ಇಲ್ಲ ಇಲ್ಲಿ ಬಂದ್ಬಿಟ್ಟು ನೀವು ಅವ್ರ ಫಾರ್ಮ್ ಹೌಸ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ, ನೀವು ಮಾತ್ರ ಕರೆಕ್ಟಾಗಿ ಕೇಳ್ಬಿಡ್ತಾ ಇದ್ದೀರಾ.
ಇಲ್ಲ, ಫಾರ್ಮ್ ಹೌಸ್ ಇದೆ ಅವ್ರದ್ದು.
ಫಾರ್ಮ್ ಹೌಸ್ ಇದೆ.
ಓಕೆ, ಅದ್ ನೀವ್ ಹೇಳಿನೇ ನನಗೆ ಗೊತ್ತಾಗ್ತಿರೋದು, ಸರಿನಾ?
ನಿನ್ನೆ ತಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀವಿ.
ಹಾ,
ಫಾರ್ಮ್ ಹೌಸ್ ಇದೆ, ಕರಿ ಕರಿತೀನಿ ಅಂತ.
ಓ ಅದಕ್ಕೆ ಅಲ್ಲಿ ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಹುಡುಕ್ತಾ ಇದ್ದೀರಾ ನೀವು. ಅಲ್ಲಲ್ಲಲ್ಲೇ ಅಂತ ಇಲ್ಲ. ಏನಾದ್ರೂ ವಿಷಯ ಇದ್ದಾಗ, ಈಗ ನಿನ್ನೆ ಕಾಲ್ ಮಾಡಿದ್ರು ಯಾವುದೋ ಒಂದು ಫಂಕ್ಷನ್ಗೆ ಇನ್ವೈಟ್ ಮಾಡೋದಕ್ಕೆ. ಸೊ ಆ ಥರ ವಿಷಯಗಳಿದ್ದಾಗ ಅಫ್ಕೋರ್ಸ್ ನಮ್ಮಲ್ಲಿ ಕಾನ್ವರ್ಸೇಷನ್ಸ್ ಆಗುತ್ತೆ. ಅದು ಬಿಟ್ಟರೆ ಸ್ವಲ್ಪ ಅವಿನಾಶ್ ಅವ್ರನ್ನ ರೇಗಿಸ್ಬಿಟ್ಟಿದ್ದೆ ನಾನು ಅವತ್ತು, ಅದಕ್ಕೆ ಹಂಗೆಲ್ಲ ಮಾಡಬೇಡ ಅಂತ ಹೇಳಕ್ ಫೋನ್ ಮಾಡಿದ್ರು.
ಓಕೆ,
ಅದು ಬಿಟ್ಟು ಇನ್ನೇನು ಕಾನ್ವರ್ಸೇಷನ್ ಆಗಿಲ್ಲ ಬ್ರೋ. ಏನು ಹೇಳಿ ನಾನು, ನೀವು ಹಿಂಗೆಲ್ಲ ಪ್ರಶ್ನೆ ಕೇಳಿದ್ರೆ? ಹಾಂ, ಅಲ್ವಾ?
ಸಾಕು. ಸಾಕು ಸಾಕು, ತುಂಬಾ ಆಗೋಯ್ತು.
ಅವ್ರ ಫಾರ್ಮ್ ಹೌಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿ ನಾನೊಂದು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ?
ಹಾ, ಓಕೆ.
ಅವಾಗ ಅವಾಗ ಹೇಳ್ತೀನಿ ನಿಮಗೆ ಹೆಂಗಿತ್ತು ಅಂತ.
ಕರಿತೀನಿ ಅಂತ ಹೇಳಿದ್ದಾರೆ ಮೇಡಮ್ ನೆಕ್ಸ್ಟ್ ಫಾರ್ಮ್ಸ್ಗೆ ಕರಿತೀನಿ ಅಂತ.
ಹೌದಾ? Wow, I am so happy. ಇಲ್ಲ,
ನಿನ್ನೆ ಚಿಕನ್ ಮಾಡಿದ್ರ ಮ್ಯಾಮ್?
ಏನ್ ಇವಾಗ ನನ್ಗೆ ಹೊಟ್ಟೆ ಉರಿಸ್ತಾ ಇದ್ದೀರಾ ನೀವು? ಒಂದೇ ಒಂದೇ ಪಂಚು. ಓಹೋ,
ಇದು ನಿಮ್ಗೆ ಒಂದೇ ಒಂದು ತೋರಿಸ್ಕೊಡ್ತೀನಿ ನೋಡಿ.
ಇಲ್ಲ, ಅವರು ಫ್ರೆಂಡ್ ಫಾರ್ಮ್ ಹೌಸ್ ಅಂತ ಹೋಗಿದ್ವಲ್ಲ, ಏನೋ ಫಂಕ್ಷನ್ ಇತ್ತು, ಒಂದು ಪಾಪದ ಬರ್ಡೇ ಕೂಡ ಇತ್ತು. ಸೊ ಹಾಗಾಗಿ ಪ್ರಾಪರ್ ನಾನ್ ವೆಜ್ ಊಟ.
ಓಕೆ,
ಅವರು ಊಟ ಮಾಡಿಸಿದ ರೇಂಜಿಗೆ ನನಗೆ ಎದ್ದು ಆಚೆ ಬರೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ತಿಂದಿದ್ದೆ ನಾನು. ಲೈಕ್ ತುಂಬ ಚೆನ್ನಾಗಿತ್ತು.
ನೋಡಿ ಮ್ಯಾಮ್, ಎಸ್ಟರ್ಡೇ ಕುಕ್ ಮಾಡಿದ್ರು.
ಹ್ಮ್ ಅವರೇ ಮಾಡಿದ್ರಾ?
ಮಂಜಣ್ಣ, ನಿನ್ ಸಮಾಧಾನ ಆಗತ್ತೋ ಇಲ್ಲೋ ಹೇಳೋದು ಅಲ್ಲಿಗೆ.
ಅವರೇ ಮಾಡಿದ್ರಾ?
ಹಾ, ಅವರೇ ಮಾಡಿದ್ರು.
ಅವ್ರು ನನ್ ನನ್ ನನಗೆ ಮಾಡಿಕೊಟ್ಟಿಲ್ಲ ಅವರು.
ಸಖತ್ ಟೇಸ್ಟ್ ಇತ್ತು.
ನೀವು ಲಕ್ಕಿ.
ಅದಕ್ಕೆ ನಾನು ಅದಕ್ಕೆ ಕರೀತೀನಿ ಅಂದ್ಬಿಟ್ಟು ಹೇಳಿದ್ದಾರೆ.
ಅವ್ರು ಹೇಳ್ತಾರೆ, ಏನಾದರೂ ಫಂಕ್ಷನ್ಸ್ ಇದ್ದಾಗ ಅವ್ರು ಹೇಳ್ತಾರೆ. ಆ್ಯಂಡ್ ಆಲ್ಸೋ ಅವರ ಒಂದು ಫ್ರೆಂಡ್ದು ಬಿರಿಯಾನಿ ಶಾಪ್ ಇದಲ್ಲ, ಸೊ ಬಿರಿಯಾನಿ ಹೊಸಕೋಟೆ ಬಿರಿಯಾನಿ ಹೋಟೆಲ್, ಅದಕ್ಕೆ ಕರಿತೀನಿ ಅಂತ.
ಹಾ, ಹೌದು ಹೌದು, ಹೊಸಕೋಟೆ. ಹಾ,
ಏನು ಎಂತ ಎಂಥದ್ದು ಇಲ್ಲಪ್ಪ,
ಹೊಸಕೋಟೆ ದಮ್ ಬಿರಿಯಾನಿ ಅಲ್ಲ,
ಅಕ್ಷಯ್ ಅಕ್ಷಯ್.
ಅಕ್ಷಯ್ ದಮ್ ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ. ಬಟ್ ಅದರಲ್ಲಿ ನಾಲ್ಕು ಕೆ ಜಿನೋ ಐದು ಕೆ ಜಿನೋ ಬಿರಿಯಾನಿ ತಿಂದು ನಾಲ್ಕೈದು ಗ್ರಾಮ್ ಗೋಲ್ಡ್ ಏನೋ ಗೆದ್ದಿದ್ದಾರೆ.
ಹೌದೌದು, ಗೆದ್ದಿದ್ದಾರೆ.
ಸೊ ನೆಕ್ಸ್ಟ್ ವುಮೆನ್ ಕಾಂಪಿಟೇಷನ್ ಇದೆ ಅಂತ ಹೇಳ್ತಾ ಇದ್ರು.
ಓ, ಅದಕ್ಕೆ
ನಾನು ನನ್ನ ನಾನು ಪ್ರೈಸ್ ಕೊಡಕ್ಕಷ್ಟೇ ಹೋಗ್ತೀನಿ, ನಾನು ತಿನ್ನೋಕೆ ಹೋಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ. ವೆರಿ ನೈಸ್. ನೋಡಿ ಎಷ್ಟು ಪ್ರೀತಿಯಿಂದ ಅಡುಗೆ ಎಲ್ಲ ಮಾಡ್ಕೊಟ್ಟಿದ್ದಾರೆ.
ಹಾ,
ನನಗೆ ಕೊಟ್ಟಿಲ್ಲ, ನಾನು ಹೇಳ್ಬೇಕು ಇವಾಗ. ಹಾಂ, okay bro, okay bro, I am jealous of you, go bye.
ಅವರೇ ಅವರೇ Bye.